So okay guys, ನಮಸ್ತೆ ಗೆಳೆಯಂದರೆ, Foodie Prince channel ಸ್ವಾಗತ. ಇವತ್ತು ನಾನು ಫುಡ್ಡಿಂದೇನು ಅಂತ ತೋರಿಸಲ್ಲ. ಇವತ್ತು ನಾನು ಮತ್ತು ನಮ್ಮ ಫ್ರೆಂಡ್ಸು shimoga ದಿಂದ kuppali ಗೆ ಹೋಗಿದ್ವಿ. kuvempu ಕವಿಶೈಲ ಇದಕ್ಕೆ ಹೋಗಿದ್ವಿ. ಸೊ ವಿಡಿಯೋದಲ್ಲಿ ನೋಡಿ ಎಲ್ಲಿ ಹೋಗಿದ್ವಿ ಅಂತ. ನಾವು shimoga ದಿಂದ thirthahalli ಹೋಗಿದ್ವಿ. thirthahalli ಯಿಂದ ನಾವು ಅಲ್ಲಿಂದ kuppali ಗೆ ಹೋಗಿದ್ವಿ. ಜಸ್ಟ್ ಒಂದು ಶಾರ್ಟ್ ವ್ಲಾಗು, ಎಂಡ್ ತನಕ ನೋಡಿ ಅಂತೆ. ಅಣ್ಣ ತಿನ್ನಿ. ಹಾಂ ಹಾಂ ತಿನ್ನಿ. ಹಾಂ, ಹೆಂಗಿದೆ? ಸರಿ ಇದೆ. ಗುಡ್. ತೆಗಿ.
ಹೌದಾಯ್ತು.
ನಿಮ್ಮ ಮುಖ ಹಾಕ್ಲಾ? ಓಕೆ, ಹಾಂ ತಿನ್ನಿ. ಹೆಂಗಿದೆ? ಪರವಾಗಿಲ್ಲ.
ಎಲ್ಲ ಥಮ್ಸಪ್ಪೆ.
ನಮ್ ಕಾಲೇಜ್ ರ್ಯಾಗಿಂಗ್.
ಒಳಗಡೆ ಬಂದ್ಬಿಡ್ಬೋದು ನಮ್ ಕ್ಯಾಂಪಸ್ ಒಳಗಡೆ, ಆಚೆ ಹೋಗಕ್ ಆಗಲ್ಲ ಯಾರು ಹಂಗೆ. ಏನಕ್ಕೆ ಹೋಗ್ತೀಯಾ? ID card ಇದ್ರು ಅಂತೂ ಅಯ್ಯೋ.
ಅಲ್ಲಿ ಮನೆ ಒಳಗೆ ಏನು ಇದು ಬರೀತೀರ ನೀವು ಟೈಮಿಂಗ್ಸ್ ರೆಸ್ಟ್ ಮಾಡಕ್ಕೆ ಅಂತ.
ಹ್ಞೂ, ಹಾಂ, ಓಕೆ.
ಮನೆ ಒಳಗೆ ಪರ್ಮಿಷನ್ ಇಲ್ಲ ಅಷ್ಟೇ, because ಅಲ್ಲೆಲ್ಲ.
ಗೊತ್ತಾಗಿದ್ದು
ಹಾಂ
ಅರ್ಕೊಂಡಕ್ ತರ ಇಲ್ಲ ಇಲ್ಲಿ ಅಂತ.
ಈಗ ಒಂದ್ ಸ್ವಲ್ಪ ಇದು ತಗೊಂಡು ಸ್ವಲ್ಪ ಇದು ಮಾಡಿದ ಅಷ್ಟೇ. ಅಂದ್ರೆ ಅದು ಹಳೇದೇ ಹಂಚೆಲ್ಲ ಬಿಟ್ಟಿದ್ರಂತೆ.
ಹಾ
ಈ ಮಂಗಗಳೆಲ್ಲ ಜಾಸ್ತಿ, ಅದಕ್ಕೆ ಈಗ ಚೇಂಜ್ ಮಾಡಿದ್ರೆ ಮುಂದ್ಗಡೆ ಹಂಚೆಲ್ಲ. ಅವಾಗ ಬೇರೆ ಆ ಒಂದ್ ಸೈಡ್ ಹಂಚ್ ಬರುತ್ತಲ್ಲ, ಅದೇ ತರ ಹಂಚಿದ್ದಂತೆ.
ಹಾ, ಬಟ್ ಚೆನ್ನಾಗಿದೆ ಔಟ್ಸೈಡ್ ನೋಡೋ ತರ ಇಲ್ಲ ಮನೆ ಒಳಗೆ.
ಮೇಂಟೈನ್ ಮಾಡ್ಯಾರ.
ಚೆನ್ನಾಗಿ ಮಾಡಿದ್ದಾರೆ. ಹೋಗ್ಲಿ, ನೀವು ಕ್ಯಾಮ್ರಾ ತಿರ್ಸ್ಕೊಂಡ್ರೆ ನೀವು ಬರ್ತೀರಾ?
ಹಾಂ, ಬರ್ತೇನೆ.
ಬರ್ರಿ, ನಾವೇ ಬರ್ತೀವಿ. ಇಲ್ಲ ವರುಣ್ ತರ ಸೆಲ್ಫಿ ತಗೊಂಡು.
ಹ್ಞೂ, ವರುಣ್ ಥರ.
ಅಲ್ಲ, ಅವತ್ತು ಮಾಡೋ ದಿನ ಸೆಕೆಂಡ್ ಥರ್ಡ್ ಟೈಮ್.
ನಂದಿಲ್ಲಿ ಫಸ್ಟ್ ಟೈಮ್.
ಕವಿಶೈಲಾಗೂ ನಾನು ಹೋಗಿಲ್ಲ, ಇವತ್ತು ಹೋಗ್ತೀವಿ.
ನಾವು ಬಂದಾಗ ಮಳೆ ಮಳೆ ಮತ್ತೆ ಇಲ್ಲ
ಮಳೆ ಬಂದಿತ್ತು ಅನ್ನೋ ರೀಸನ್ಗೋಸ್ಕರನೇ ಹತ್ತಿರ್ಲಿಲ್ಲ ಕವಿಶೈಲ.
ಅದೇ ಏನಂದ್ರೆ ಜಿಗಣೆ ಜಾಸ್ತಿ ಅಂತೇಳಿ.
ಲೀಚಸ್ಸಾ?
ಹ್ಮ್.
ಹಾ.
ಹ್ಞೂ
ಇದನ್ನ ಈಗ ಇದು ಕಲ್ಲು ತಂದಿರ್ ಮಾಡ್ಯಾರಲ್ಲ, ಹಾ, ಅದು ಗ್ರೇಟ್ ಅಲ್ವಾ?
ಹ್ಞೂ,
ಈ ಕಲ್ಲು ಕಲ್ಲು ಇದನ್ನ
ಹೌದೌದು. ಹೆಂಗೆ ಕಟ್ಸ್ಯಾರು
ಇಲ್ಲಿ ಇರೋದನ್ನೇ ಕೊರದಿಲ್ಲ ಅಷ್ಟೇ.
ಅಲ್ಲ. ಚಪ್ಪಡಿ ಚಪ್ಪಡಿ ಅಲ್ಲ ಇದು.
ಅಂದ್ರೆ ಅದೇ ಇಲ್ಲಿ ನೋಡಿ, ಇದು ಸ್ಟೋನ್ ಇದೆ ನೋಡಿ, ಇಲ್ಲಿಂದ ಇಲ್ಲೇ ಹಂಗೆ.
ಹ್ಞೂ, ಬನ್ನಿ ಹೋಗೋಣ.
ಎಸ್, ಫುಲ್ ಕವರ್ ಆಯ್ತು.
ಹಾಯ್
ಹೆಂಗ ಅನಿಸ್ತಿದೆ?
ಸುಸ್ತಾಗ್ತಿದೆ.
ಬನ್ನಿ ಬನ್ನಿ ಮುಂದೆ, ಚೆನ್ನಾಗಿದೆ. ಹಾಂ,
ನಾವು ಮಿಸ್ ಆದ್ರೆ ಆ ಕಡೆ ಬೇರೆ ರೂಟಿಗೆ ಹೋಗಿದ್ವಿ ಅಂತ ಬಿಟ್ಬಿಡೋದು.
ಇಲ್ಲ ಸೀದಾ
ಹಾ ವರುಣ್,
ಅಲ್ಲ, ನಾನು ವಿಡಿಯೋ ಮುಗಿಸ್ಕೊಂಡು ಈ ಕಡೆ ಬರೋಣ ಅಂತ.
ಎಲ್ಲ ಕನ್ನಡ ಓದಕ್ ಬರಲ್ಲ ದೇವಿಕಾ, ಕನ್ನಡ ಓದಕ್ ಬರಲ್ಲ.
ಇಲ್ಲ, ಉಲ್ಟಾ ಪಲ್ಟಾ ಓದಿದೆ.
ಹೌದು, ನಾವೆಲ್ಲ ಹಿಂಗೆ ಸಮಾಧಿ ಅಂದ್ರೆ ನೋಡಿ ನೋಡಿ ದೊಡ್ಡ ದೊಡ್ಡ ಮಾಡಿರ್ತಾರೆ ಅಂತ ಇದೇ ತರ ಆಯ್ತು.
ಹ್ಞೂ
ಹಂಗಾಗಿ ಗೊತ್ತೇ ಆಗಲ್ಲ ಸಮಾಧಿ ಅಂದ್ರೆ.
ಹೌದು.
ಸ್ವಲ್ಪ ಅಲಂಕಾರ ಎಲ್ಲ ಮಾಡ್ಬೇಕಿತ್ತ, ಎಲ್ಲ ಹಿಂಗೆ ಕಲ್ಲು ಹಂಗೆ.
ನಾವು ನಾಲ್ಕು ಜನ.
ಅಲ್ಲಿ ಬರ್ದಿಲ್ಲ ಅಂದ್ರೆ ಅದ್ರ ಮೇಲೆ ಕೂತ್ಕೊಂಡು ಫೋಟೋ ತಗೊಳ್ಳೋರು ಇದ್ದಾರೆ. ಶಿಲ್ಪಿ ಕಲಾವಿದ ಶ್ರೀ KT Shivaprasad. ಅಲ್ಲ, ಇದನ್ನೇನ್ ಗೊತ್ತಾ, ಇದೆಲ್ಲ ಇಲ್ಲಿದೆ ಕಲ್ಲೆಲ್ಲ.
ನೋಡಿ, ಇದೆಲ್ಲ ಹೆಂಗ್ ಹತ್ತಿಸಿದ್ರು ಮೇಲೆ, ಅಥವಾ ಅಲ್ಲೇ ಕಲ್ಲಲ್ಲೇ ಇದ್ದ.
ಹ್ಞೂ
ಏ ಇಲ್ಲ ಇಲ್ಲ ಇಲ್ಲ.
ವರುಣ್, ನಾಲೆಡ್ಜ್ ತೊಗೊಂಡು ಬಂದ? ನಾಲೆಡ್ಜ್ ಬಂತಾ ಏನಾದರೂ? ಏನೋ ಒಂದು ಸೆಂಟೆನ್ಸ್ ಹೇಳಿ ಕವಿತೆ.
ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾನೆ.
ಎಲ್ಲ ಪುಸ್ತಕನೂ ಓದ್ದಂಗೆ.
ಹೌದಾ?
ಫೋಟೋ ತೆಗಿ.
ಏನಾದರೂ ಒಂದು ಸೆಂಟೆನ್ಸ್ ಹೇಳಿ. ಹಾಂ, ತೆಗಿತು. ಹಾಂ,
ಹಾ ಬನ್ನಿ ನೀವು.
ಸಣ್ಣ ಬನ್ನಿ, ನಿಲ್ಲಿಸ್ದೆ ಬನ್ನಿ.
ಏನಾದ್ರೂ ಇದೆಯಾ ಅದ್ರ?
ಕೃಷಿ ಮಾಡ್ತಾರಲ್ಲ, ಅಗ್ರಿಕಲ್ಚರ್.